ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಇನ್ನೂ ಒಂದು 2 ಅಂಕದ ಪ್ರಶ್ನೆಯನ್ನು ಅಭ್ಯಾಸ ಮಾಡೋಣ. ಇಲ್ಲಿ ಪ್ರಶ್ನೆ ಈ ರೀತಿ ಇದೆ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು 4 ಸೆಂಟಿಮೀಟರ್ ಮತ್ತು ಅದರ ಕೋನವು 30 ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ನಮಗೆ ತ್ರಿಜ್ಯ ಕೊಟ್ಟಿದ್ದಾರೆ 4 ಸೆಂಟಿಮೀಟರ್ ಮತ್ತು ಕೋನ ಥೀಟಾ ಕೊಟ್ಟಿದ್ದಾರೆ 30 ಡಿಗ್ರಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಇಲ್ಲಿ ಪರಿಹಾರವನ್ನು ಬರ್ಕೊಳ್ಳೋಣ ನಾವು. ದತ್ತಾಂಶ ಏನಿದೆ? ತ್ರಿಜ್ಯ ಆರ್ 4 ಸೆಂಟಿಮೀಟರ್, ಥೀಟಾ ಎಷ್ಟಿದೆ ನಮಗೆ? 30 ಡಿಗ್ರಿ. ಇಲ್ಲಿ ನಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತಂದ್ರೆ ಸೂತ್ರವನ್ನು ಬರ್ಕೊಳ್ಬೇಕು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಬರೆದು is equal to theta by 360 into pi r square. ಇಲ್ಲಿ ಥೀಟಾ ಎಷ್ಟಿದೆ ನಮಗೆ? 30 degree by 360 degree into pi value ನಮಗೆ ಗೊತ್ತಿದೆ 22/7, ಆರ್ ವ್ಯಾಲ್ಯೂ 4 ಇದೆ, 4 into 4. So 0 0 cancel, 3 1 3 1 3 2 6, 4 1 4 3 12. ಅದೇ ರೀತಿಯಲ್ಲಿ ಕ್ಯಾನ್ಸಲ್ ನೋಡಬೇಕಾಗತ್ತಾ? ಆಗಲ್ಲ. 22 ಛೇದ ಅಂಶದಲ್ಲಿ ಏನಿದೆ? 22 ಇಂಟು 4, ಛೇದದಲ್ಲಿ ಏನಿದೆ? 3 ಇಂಟು 7. ಸೊ ಆದ್ದರಿಂದ ಮೇಲೆ ಗುಣಿಸಿ 22 ಇಂಟು 4 ಅಂದರೆ 88 ಆಯಿತು, ಬೈ 3 2 21 ಸೆಂಟಿಮೀಟರ್ ಸ್ಕ್ವಯರ್. ವಿದ್ಯಾರ್ಥಿಗಳೇ, ಈ ಥರ ನೇರವಾಗಿ ನಮಗೆ ಪ್ರಶ್ನೆ ಬರೋ ಸಂಭವ ಇದೆ. ಯಾಕಂದರೆ ತ್ರಿಜ್ಯ 4 ಸೆಂಟಿಮೀಟರ್, ಕೋನ 30 ಡಿಗ್ರಿ ಒಂದಿದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಈ ಥರ ಸೂತ್ರವನ್ನು ಹಾಕಿ ನಾವು ಪ್ರೊಸೆಸ್ ಮಾಡಿದ್ರಾಗಿನ ಸುಲಭವಾಗಿ ನಾವು 2 ಅಂಕವನ್ನು ಗಳಿಸಬಹುದು. ಈ ರೀತಿಯಾಗಿ ನೀವು ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿದರೆ ನಿಮಗೆ ಈ ಪ್ರಶ್ನೆ ಮೇಲಿನ ಅಂಕಗಳು ಸುಲಭವಾಗಿ ಗಳಿಸಬಹುದು. ತಮಗೆ ಇನ್ನೂ ಏನಾದರೂ ಪ್ರಶ್ನೆ ಬಗ್ಗೆ ಅಥವಾ ಟಾಪಿಕ್ ಬಗ್ಗೆ ಸಂದೇಹವಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.